ಭಾರತ ಅಬ್ಬರ, ಆಸ್ಟ್ರೇಲಿಯಾ ಧೂಳಿಪಟ. ಚಾಂಪಿಯನ್ಸ್ ಟ್ರೋಫಿ ಫೈನಲ್ಗೆ ಭಾರತ ತಂಡ ಎಂಟ್ರಿ, ರಿವೆಂಜು ಕಂಪ್ಲೀಟ್ ಆಗಿದೆ. ಆಸ್ಟ್ರೇಲಿಯಾ ತಂಡ ಮನೆಗೆ ಹೋಗಬೇಕಾಗುತ್ತೆ. ಟೀಮ್ INDIA ತಂಡ ದುಬೈನಲ್ಲಿ ಎಷ್ಟು ಬಲಿಷ್ಠವಾಗಿದೆ ಅಂತ ನಿಮಗೆ ಕೂಡ ಗೊತ್ತಾಯ್ತು. ಇವತ್ತು ಸೂಪರ್ ಆದಂಥ ಪರ್ಫಾರ್ಮೆನ್ಸ್ ಕೊಟ್ಟರು. ಭಾರತ ಬೆಂಕಿಯಾದಂಥ ಆರ್ಭಟ ಮಾಡಿದ್ರು. ವಿರಾಟ್ ಕೊಹ್ಲಿ, KL Rahul, Shreyas Iyer ಎಲ್ಲರೂ ಕೂಡ ಸೂಪರ್ ಆಗಿ ಆಡ್ತಾರೆ. ಟೀಮ್ INDIA ತಂಡ ಮೊದಲು ಬೌಲಿಂಗ್ ಮಾಡ್ತಾರೆ. ಟಾಸ್ನ ಸೋತು ಆಸ್ಟ್ರೇಲಿಯಾ 264 ಹೊಡಿತಾರೆ. Steve Smith 73, Alex Carey 61, Travis Head 39. Super ಆಗಿ ಬೌಲಿಂಗ್ ಮಾಡಿದ್ದು ಮೊಹಮ್ಮದ್ ಶಮಿ, ಜಡೇಜಾ ಹಾಗೂ ವರುಣ್ ಚಕ್ರವರ್ತಿ. ಸ್ಟೀವ್ ಸ್ಮಿತ್ 73 ಹೊಡೆದ್ರೂ ಕೂಡ ಅವರು ಎಫೆಕ್ಟಿವ್ ಆಗಿರ್ತಾರೆ. ಅಲೆಕ್ಸ್ ಕ್ಯಾರಿ ಕೊನೆ ಕೊನೆಯಲ್ಲಿ ಫಿನಿಶು ಕೂಡ ಚೆನ್ನಾಗಿ ಮಾಡ್ತಾರೆ. ಭಾರತ ತಂಡ ಉತ್ತರವಾಗಿ 48.1 ಓವರಲ್ಲಿ ಮ್ಯಾಚ್ನ ಮುಗಿಸ್ತಾರೆ. 4 ವಿಕೆಟಿಂದ ಗೆಲ್ತಾರೆ. 267 ರನ್ಸ್ನ ನಾಯಿ ಹೊಡೆದಂಗೆ ಹೊಡಿತಾರೆ. KL Rahul super ಆಗಿ ಆಡ್ತಾರೆ. 42, 34 ಬಾಲ್ಗೆ ಫಿನಿಶಿಂಗ್ ಟಚ್ಚು ಹಾರ್ದಿಕ್ ಪಾಂಡ್ಯ, KL Rahul super ಆಗಿ ಕೊಟ್ಟರು. ಶ್ರೇಯಸ್ ಅಯ್ಯರ್ 45, ವಿರಾಟ್ ಕೊಹ್ಲಿ 84 runs. Man of the match ಯಾರು ಗೊತ್ತಾ? ವಿರಾಟ್ ಕೊಹ್ಲಿ. ನೇತನ್ ಎಲ್ಲಿಸ್ 2 ವಿಕೆಟು, ಜಾಂಪಾ 2 ವಿಕೆಟ್ನ ತೆಗಿತಾರೆ. ಆಸ್ಟ್ರೇಲಿಯಾ ತಂಡ ಸೋತೋಗಿ ಮನೆಗೆ ಹೋಗಬೇಕಾಗುತ್ತೆ. ರಿವೆಂಜು ಕಂಪ್ಲೀಟ್ ಗುರು. ವರ್ಲ್ಡ್ ಕಪ್ ಫೈನಲಿ ನಾವು ಅವ್ರ ವಿರುದ್ಧ ಸೋತೋದ್ವಿ. ಇವಾಗ ಸೆಮಿಫೈನಲ್ನಲ್ಲಿ ನಾವು ಅವ್ರ ವಿರುದ್ಧ ಗೆದ್ದುಕೊಂಡಿದ್ದೀವಿ. ಫೈನಲ್ಗೆ ಯಾರು ಬರ್ತಾರೆ? New Zealand versus south Africa, ಇಬ್ಬರಲ್ಲಿ ಗೆದ್ದವರು ಬರ್ತಾರೆ. ಟೀಮ್ INDIA ತಂಡ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಫೈನಲ್ ನಡೆಯೋದು ದುಬೈಯಲ್ಲೇ. ಚಾಂಪಿಯನ್ಸ್ ಟ್ರೋಫಿ ಹೋಸ್ಟ್ ನೇಷನು ಪಾಕಿಸ್ತಾನ. ಪಾಕಿಸ್ತಾನದಲ್ಲಿ ಫೈನಲ್ ನಡೆಯಲ್ಲ, ದುಬೈಯಲ್ಲಿ ನಡೀತೆ. ಟೀಮ್ INDIA ಬೆಂಕಿ.